ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಆಯಾ ಜಿಲ್ಲೆವಾರು KASS ಅಂದರೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ನ ಹಾಸ್ಪಿಟಲ್ ಲಿಸ್ಟ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ. ಕೆಲವರಿಗೆ ಸಡನ್ಲಿ ಹಾಸ್ಪಿಟಲ್ ಲಿಸ್ಟ್ ಗೊತ್ತಾಗಲ್ಲ ಸ್ನೇಹಿತರೆ. ನೀವು ಹಾಸ್ಪಿಟಲ್ ಲಿಸ್ಟ್ ಬೇಕಂದ್ರೆ ಅವ್ರನ್ನ ಕೊಡಿ, ಇವ್ರನ್ನ ಕೊಡಿ ಅಂತ ಕೇಳೋಕ್ಕಾಗಲ್ಲ. ನೀವು ಈಸಿಯಾಗಿ ಈ ವಿಡಿಯೋ ನೋಡಿ ನಿಮ್ಮ ಮೊಬೈಲಲ್ಲೇ ನೀವು ಜಸ್ಟ್ ಒಂದೇ ಒಂದು ಕ್ಲಿಕ್ ಮಾಡುವುದರ ಮುಖಾಂತರ ನಿಮ್ಮ ಹಾಸ್ಪಿಟಲ್ ಲಿಸ್ಟನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು, ನಿಮ್ಮ ಯಾವ ಜಿಲ್ಲೆ ಆಗಿದ್ರೆ ಆ ಜಿಲ್ಲೆದು. ಮೊದಲಿಗೆ ನೀವೇನು ಮಾಡಬೇಕಪ್ಪ ಅಂದರೆ, ಗೂಗಲಲ್ಲಿ, ನಿಮ್ಮ ಮೊಬೈಲಲ್ಲಿ ಗೂಗಲಲ್ಲಿ ಹೋಗಿ KSS hospital list 2026 ಅಂತ ಟೈಪ್ ಮಾಡಿ. ನೀವು ಯಾವ ವರ್ಷ ಇದ್ದರೆ ಆ ವರ್ಷವನ್ನು ಟೈಪ್ ಮಾಡಿ, ಯಾಕಂದರೆ ಅವು ಅಪ್ಡೇಟ್ ಆಗ್ತಾ ಇರ್ತವೆ. ಈ ರೀತಿ ಬಂದಾಗ ಈ ರೀತಿ ಕರ್ನಾಟಕ ಸರ್ಕಾರ ಅಂತ ಒಂದು ಈ ಥರ ಒಂದು ಬ್ಲೂ ಕಲರ್ ನೋಡಿ, ಕರ್ನಾಟಕ ಆರೋಗ್ಯ ಸಂಜೀವಿನಿ scheme list of empanelled hospitals ಅಂತ ಬರುತ್ತೆ ಸ್ನೇಹಿತರೆ. ಇದು ಯಾವಾಗ ಒಂದು ಅಪ್ಡೇಟ್ ಆಗಿದೆ ಅನ್ನೋದನ್ನು ಸಹ ನಾವಿಲ್ಲಿ ನೋಡ್ಕೋಬೋದು. ಇಲ್ಲಿ ನೋಡಿ, ಕರ್ನಾಟಕ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಎಲ್ಲ ಜಿಲ್ಲೆಗಳದ್ದು ಒಂದು ಲೀಸ್ಟ್ ಬರುತ್ತೆ ನೋಡಿ ಸ್ನೇಹಿತರೆ. ಬಾಗಲಕೋಟೆ, ಬೆಳಗಾವಿ, ಬಳ್ಳಾರಿ, ಬೆಂಗಳೂರು, ಬೀದರು, ಬೆಂಗಳೂರು ರೂರಲ್ಲು, ಚಿಕ್ಕಬಳ್ಳಾಪುರ, ಸೋಲಾಪುರ ಮತ್ತು ಚಿಕ್ಕಮಗಳೂರು, ಎಲ್ಲ ಜಿಲ್ಲೆನೂ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಯಾವ ಜಿಲ್ಲೆ ಬೇಕೋ ಆ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಉದಾಹರಣೆಗೆ ನಂದು ಯಾವ ಜಿಲ್ಲೆ ಇದು, ಯಾವುದಾದ್ರೂ ಫಸ್ಟ್ ಒಂದು ಜಿಲ್ಲೆ ಓಪನ್ ಮಾಡ್ಕೊಡ್ತೀನಿ. ನಂದು ಕೋಲಾರ ಜಿಲ್ಲೆ ಇದೆ ಸ್ನೇಹಿತರೆ. ಇಲ್ಲಿ ಕೋಲಾರ ಮೇಲೆ ಕ್ಲಿಕ್ ಮಾಡ್ತೀನಿ, ಕೋಲಾರ ಮೇಲೆ ಟಚ್ ಮಾಡ್ತೀನಿ.
ಕೋಲಾರ ಜಿಲ್ಲೆಯಲ್ಲಿ RL ಜಾಲಪ್ಪ ಮತ್ತು RL Jalappa Narayana ಹೃದಯಾಲಯ ಎರಡು ಹಾಸ್ಪಿಟಲ್ಗಳಿದಾವೆ ನೋಡಿ ಸ್ನೇಹಿತರೆ.
ಕೋಲಾರಲ್ಲಿ ಎರಡು ಜಿಲ್ಲೆ ಇದೆ ಸ್ನೇಹಿತರೆ. RL Jalappa hospital ಮತ್ತು RL Jalappa. ಜಾಲಪ್ಪದಲ್ಲೇ ಎರಡಿದೆ. ಒಂದು ಹಾರ್ಟ್ದೊಂದು ಸಪ್ರೇಟ್ ಇದೆ ಮತ್ತು ಕಾಮನ್ ಹಾಸ್ಪಿಟ್ಲ್ ಒಂದಿದೆ. ಆ ರೀತಿ ನೀವು ಅದನ್ನು ಟಚ್ ಮಾಡಿ ನೋಡ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ಯಾವುದಾದ್ರೂ ಟೆಸ್ಟ್ ಮಾಡಿ ನೋಡೋಣ. ಈಗ ಫಸ್ಟ್ ಒಂದು ಬಾಗಲಕೋಟೆ ಇದೆ ಮತ್ತು ಬೆಂಗಳೂರು ರೂರಲ್ ಇದೆ, ಎಲ್ಲ ಇದೆ ಸ್ನೇಹಿತರೆ. ಈಗ ಇದರಲ್ಲಿ ಸೊಲ್ಲಾಪುರ ಮತ್ತು ಸಂಗೊಳ್ಳಿ, ಕೊಲ್ಲಾಪುರ ಎಲ್ಲ ಇದಾವೆ ನೋಡಿ ಸ್ನೇಹಿತರೆ. ಅಲ್ಲಿ ಕೂಡ ನಾವು ಈ ಒಂದು ಟ್ರೀಟ್ಮೆಂಟನ್ನು ಪಡೆಯಬಹುದು. ಫಾರ್ ಎಕ್ಸಾಂಪಲ್, ಈಗ ನಾನಿಲ್ಲಿ ಬೆಂಗಳೂರು ಅಂತ ಅದ್ರ ಮೇಲೆ ಟಚ್ ಮಾಡ್ತೀನಿ. ಬೆಂಗಳೂರು ನೋಡಿ, ಇಷ್ಟು ಹಾಸ್ಪಿಟಲ್ ಇಷ್ಟು ಈ ರೀತಿ ನೀವು ಬರುತ್ತೆ. ಇದನ್ನು ಯಾವ ರೀತಿ ನೀವು PDF ರೂಪದಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ, ಇಲ್ಲಿ ಮೇಲೆ ತ್ರೀ ಡಾಟ್ಸ್ ಇದೆಯಲ್ಲ, ಈ ತ್ರೀ ಡಾಟ್ಸ್ ಮೇಲೆ ಟಚ್ ಮಾಡಿ. ಇಲ್ಲಿ ಆರೋ ಮಾರ್ಕ್ ಇದೆಯಲ್ಲ ಸ್ನೇಹಿತರೆ, ಈ ಆರೋ ಮಾರ್ಕ್ ಮೇಲೆ ಟಚ್ ಮಾಡಿದ್ರೆ ನೋಡಿ ಡೌನ್ಲೋಡ್. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೇನೆ, ಅದಕ್ಕೆ ಡೌನ್ಲೋಡ್ ಅಗೇನ್ ಅಂತ ಕೇಳ್ತೈತೆ. ಡೌನ್ಲೋಡ್ ಅಗೇನ್ ಅಂತ ಕೊಡಿ ಸ್ನೇಹಿತರೆ. ನಿಮ್ಮ ಒಂದು ಇದರಲ್ಲಿ ನಿಮ್ಮದು ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಪ್ರತಿಯೊಂದು ಜಿಲ್ಲಾವಾರು ನಿಮ್ಮ ಒಂದು KSS hospital ಲೀಸ್ಟನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಪ್ರತಿಯೊಂದು ಸಹ ಡೌನ್ಲೋಡ್ ಮಾಡ್ಕೋಬೋದು. ಈ ಡೌನ್ಲೋಡ್ ಮಾಡಿಕೊಂಡು ನೀವು ನೋಡ್ಕೋಬೋದು. ಫಾರ್ ಎಕ್ಸಾಂಪಲ್, ಕೋಲಾರದೊಂದು ನೋಡ್ತೀನಿ. ಕೋಲಾರದೊಂದು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತಲೂ ನಾನು ಹೇಳ್ತೀನಿ. ಕೋಲಾರದ ಈ ರೀತಿ ಬಂದಿದೆ. ಇಲ್ಲಿ ಮೇಲೆ ತ್ರೀ ಡಾಟ್ಸ್ ಇದೆಯಲ್ಲ ನನ್ನ ಮೊಬೈಲಲ್ಲಿ ಮೇಲೆ, ಆ ತ್ರೀ ಡಾಟ್ಸ್ ಮೇಲೆ ಟಚ್ ಮಾಡ್ತೀನಿ. ಇಲ್ಲಿ ಆರೋ ಮಾರ್ಕ್ ಇದೆಯಲ್ಲ, ಈ ಆರೋ ಮಾರ್ಕ್ ಮೇಲೆ ಟಚ್ ಮಾಡ್ತೀನಿ. ಡೌನ್ಲೋಡ್ ಅಗೈನ್ ಓಪನ್ ಅಂತ ಬಂತು ನೋಡಿ ಸ್ನೇಹಿತರೆ. ಇಲ್ಲಿ PDF internet viewer ಅಂತ ಕೇಳ್ತೈತೆ, ಇಂಟರ್ನೆಟ್ PDF viewer ಅಂತ, ಅದ್ರ ಮೇಲೆ ಟಚ್ ಮಾಡ್ತೀನಿ.
ಅದರ ಮೇಲೆ ಟಚ್ ಮಾಡಿದಾಗ ನಿಮ್ಮ ಮೊಬೈಲ್ಗೆ ಅಥವಾ ನಿಮ್ಮ ಒಂದು ಲ್ಯಾಪ್ಟಾಪಲ್ಲಿ ನಿಮ್ಮ ಒಂದು PDF ರೂಪದಲ್ಲಿ ಈ ಒಂದು ಇದು ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು KSS ಹಾಸ್ಪಿಟಲ್ಗಳನ್ನ ಜಿಲ್ಲಾವಾರು ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಇದೇ ರೀತಿ ಹೆಚ್ಚಿನ ವಿಚಾರಗಳು ನಿಮಗೆ KSS ಆಗಲಿ, ಸ್ಯಾಟ್ಸ್ ಆಗಲಿ, UDISE ಆಗಲಿ, HRMS ಆಗಲಿ, ಎಲ್ಲ ರೀತಿಯ ನನ್ನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.